ಹಳ್ಳಿ ಹಳ್ಳಿಗೂ ದಾರು ಸಪ್ಲೈ ಮಾಡುತ್ತಿರುವ ಬಾರ್ ಅಂಗಡಿ ಮಾಲೀಕರು. ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನಾದ್ಯಂತ ಅಕ್ರಮ ಸಾರಾಯಿ ಸಾಗಾಟ ಮಾಡುತ್ತಿರುವ ಕುರಿತು ಅನೇಕ ಬಾರಿ ಅಧಿಕಾರಿಗಳಿಗೆ ದೂರು ನೀಡಿದ್ದರೂ ಯಾವುದೇ ಪ್ರಯೋಜನಕ್ಕೆ ಬಾರದಂತೆ ಆಗಿದೆ. ಈ ಕುರಿತು ತಾಲೂಕಿನ ಅಬಕಾರಿ ಇಲಾಖೆ ದಂಡಾಧಿಕಾರಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಈ ಮದ್ಯದ ಅಂಗಡಿ ಮಾಲೀಕರು ಮದ್ಯ ಸಾಗಾಣಿಕೆ ಮಾಡುತ್ತಿರುವ ದೃಶ್ಯ ನೋಡಿ.
ತಮ್ಮ ತಮ್ಮ ಬರ್ತೇವೆ ರೀ ಸರ್. ಅವ್ರು ಅವ್ನ ಕೆಲ್ಸಕ್ಕೆ ಬರ್ತೇವೆ ರೀ, ಮಂಜಾನ ಕೆಲ್ಸಕ್ಕೆ.
ಯಾವ್ರಿ ನಿಮ್ಮದು? ಹ್ಞೂ ಹ್ಞೂ ಎಷ್ಟು ಬಾಕ್ಸ್ ಅದಾವೆ ರೀ ಇವು?
ಆರು ಇರ್ಬೇಕು ರೀ.
ಆರು ರೀ.
ಹ್ಞೂ.
ಏನು ರೀ ಇವು?
ಎಕ್ಕಾರ.
ಸರಿ ಅದಲ್ಲ ರೀ?
ಹ್ಞೂ ರೀ.
ಹ್ಞೂ ಹ್ಞೂ ಕಟ್ರಿ. ಆರು ಬಾಕ್ಸ್ ಅದಾವೆ ರೀ. ಎಷ್ಟು ಅದಾವಣ್ಣ ಬಾಕ್ಸ್? ಏನಣ್ಣ ಬಾಕ್ಸ್ ಇವು? ಹ್ಞೂ ಏನು ಇವು ಬಾಕ್ಸ್? ಯಾವ ಬಾರಿಂದ ಅಣ್ಣ?
ಮಲ್ಲಣ್ಣ ಮಲ್ಲಣ್ಣ ಮಿರಜ್ಕರ್, ಲಕ್ಷ್ಮೀ ಬಾರ್.
ಹ್ಞೂ ಲಕ್ಷ್ಮೀ ಬಾರ.
ಹ್ಞೂ.
ಯಾರಿಗೆ ಹೋಗ್ಯದಂತ್ರಿ ಈಗ?
ಮಾ ಸಂತೋಷ.
ಹೌದಾ?
ಸವಣೂರು ತಾಲೂಕಿನಾದ್ಯಂತ ಅಕ್ರಮ ಸಾರಾಯಿ ಸಾಗಾಟ ಮಾಡುತ್ತಿರುವುದು ಕಾನೂನು ಬಾಹಿರ ಎಂದು ಗೊತ್ತಿದ್ದರೂ ರಾಜಾರೋಷವಾಗಿ ಹಾಡು ಹಗಲೇ ಪ್ರಮುಖ ಬಾರ್ಗಳಾದ ಶ್ರೀ ರೇಣುಕಾದೇವಿ ಬಾರ್ ಸವಣೂರು, ಶ್ರೀ ಜಯಲಕ್ಷ್ಮಿ ಬಾರ್ ಸವಣೂರು, ಸಂಗಮೇಶ್ವರ ವೈನ್ಸ್ ಯಲವಿಗಿ ಮತ್ತು ರಾಘವೇಂದ್ರ ವೈನ್ಸ್ ಅತ್ತಿಮತ್ತೂರ ಬಾರ್ಗಳಿಂದ ಸಾರಾಯಿಯನ್ನು ದ್ವಿಚಕ್ರ ವಾಹನ, ಆಟೋ, ಓಮಿನಿ, ಟಾಟಾ ಏಸಿಗಳ ಮೂಲಕ ಬೇವಿನಹಳ್ಳಿ, ಸಿದ್ದಾಪುರ, ಚಿಲ್ಲೂರ್ ಬಡ್ನಿ, ಕಡಕೋಳ, ಕೃಷ್ಣಾಪುರ, ಶಿರಬಡಗಿ, ಹೆಸರೂರ ಮತ್ತು ಹತ್ತಿಮತ್ತೂರ್ ಈ ಹಳ್ಳಿ ಮತ್ತು ತಾಂಡಗಳನ್ನು ಮುಖ್ಯ ಗುರಿಯಾಗಿಟ್ಟುಕೊಂಡು ರಾಜಕೀಯ ಮುಖಂಡರ ಮನೆಗೆ, ಪ್ರಮುಖರ ಮನೆಗಳಿಗೆ ಮದ್ಯ ಸಪ್ಲೈ ಮಾಡ್ತಿದ್ದಾರೆ. ಇವರುಗಳ ಮೂಲಕ ಹಳ್ಳಿಗಳಲ್ಲಿರುವ ಸಣ್ಣ ಸಣ್ಣ ಅಂಗಡಿಗಳಿಗೆ ಸಾರಾಯಿ ಸಾಗಾಣಿಕೆ ಮಾಡ್ತಿದ್ದಾರೆ. ಅದನ್ನು ಅಂಗಡಿಯ ಮಾಲೀಕರು ಈ ಮದ್ಯವನ್ನು ಹೆಚ್ಚಿನ ದರದಲ್ಲಿ ಮಾರಾಟ ಮಾಡ್ತಿದ್ದಾರೆ. ಇದರಿಂದ ಊರಿನ ಯುವಕರು ಸಾರಾಯಿ ಚಟಕ್ಕೆ ದಾಸರಾಗಿದ್ದಾರೆ. ಈ ಕುರಿತು ಮುಂದಿನ ದಿನಮಾನಗಳಲ್ಲಿ ಅಬಕಾರಿ ಇಲಾಖೆ ಕ್ರಮ ತೆಗೆದುಕೊಳ್ಳದೇ ಇದ್ದಲ್ಲಿ ತಾಲೂಕಿನ ಗ್ರಾಮಸ್ಥರು ಹೋರಾಟ ಮಾಡುವುದಾಗಿ ಜನತಾ ಸರ್ಕಾರ ವಾಹಿನಿಯ ಮೂಲಕ ಮಾಹಿತಿ ತಿಳಿಸಿದ್ದಾರೆ.